ಹಾಯ್ ಹಲೋ, ಇದು ವೆಡ್ನೆಸ್ಡೇ ವ್ಲಾಗು. ಬೆಳಗ್ಗೆನೆ ಪುನಿ ಹೊರಟ್ರು, 9 ಗಂಟೆಗೆಲ್ಲ ಅವರು ಹೊರಡ್ತಾರೆ. ಸೊ ಆಚೆ ಎಲ್ಲ ಕಾಂಪೌಂಡೆಲ್ಲ ತೊಳೆದು rangoli ಹಾಕಿದ್ದೆ. ನಾನು ತಿಂಡಿ ಅಡುಗೆ ಎಲ್ಲ ಮುಗಿಸಿ rangoli ಹಾಕ್ತೀನಿ, ಇಲ್ಲಾಂದರೆ ಟೈಮ್ ಹಿಡಿಯಲ್ಲ ಅಂತ ಹೇಳಿ. ಈಗ ನೋಡಿ ಎಷ್ಟು ಚೆನ್ನಾಗಿ rangoli ಹಾಕಿದ್ದೀನಿ ಅಂತ. ನನಗೆ ನನ್ನ rangoli ಮೇಲೆ ಫುಲ್ ಲವ್ ಆಗಿ ಹೋಗ್ಬಿಟ್ಟಿತ್ತು. ಚೆನ್ನಾಗಿದೆ rangoli.
ಏನು ಮಾಡಿದ್ಯಾ? ಏನು ಮಾಡಿದ್ಯಾ? ಏನಿದು?
ಇದು ಟ್ರೈನು.
ಆ ಟ್ರೈನು.
ಟ್ರೈನು.
ಟ್ರೈನ್ ಯಾವ ಊರಿಗೆ ಹೋಗುತ್ತೆ?
ಬೆಂಗಳೂರು.
ಆ ಬೆಂಗಳೂರು.
ಬೆಂಗಳೂರು.
ಬೆಂಗಳೂರಲ್ಲಿ ಯಾರ ಮನೆಗೆ ಹೋಗುತ್ತೆ?
ಬರುತ್ತೆ.
ಆ ಉಜ್ಜುಬಾವ.
ಉದ್ಯೋಗ.
ಬವತ್ತೆ ಉಜ್ಜುಬಾವರ ಮನೆಗೆ ಹೋಗುತ್ತಾ? ನಮ್ಮನೆಗೆ ಬರಲ್ವಾ?
ಬರುತ್ತೆ.
ಬೂಸ್ಟ್ ಕುಡ್ದು ಆಯ್ತಲ್ಲ, ತಿಂಡಿ ತಿನ್ನಲ್ವಾ?
ಇಲ್ಲ.
ಯಾಕೆ ಯಾಕೆ ಬಂಗಾರ?
ನಾನು ಟ್ರೈನ್ ನಡಿಬೇಕು.
ಟ್ರೈನ್ ಹೊಡ್ದಾದ್ಮೇಲೆ ತಿಂತೀಯಾ?
ಟ್ರೈನ್ ರೆಡಿ ಮಾಡಬೇಕು.
ಲಡಿ ಮಾಡಬೇಕಾ?
ದೊಡ್ಡ ಮಾಡಬೇಕು.
ದೊಡ್ಡದು ಮಾಡ್ತೀರಾ? ಓಕೆ, ಲಡಿ ಮಾಡಿ ನೀವು.
ನೀನು?
ನಾನು ಕೆಲಸ ಮಾಡ್ತೀನಿ, ಓಕೆನಾ? ಪಾತ್ರೆ ತೊಳಿಬೇಕು, ಇನ್ನೂ ಬೇಜಾನ್ ಕೆಲಸ ಐತೆ.
ನಾನು ಕೆಲಸ ಮಾಡ್ತೀನಿ. ನೀನು ನೋಡ್ತಿಲ್ಲ, ಆಮೇಲೆ ಪಾತ್ರೆ ತೊಳಿಬಂತೆ.
ಓಕೆ ಓಕೆ.
ಆಯ್ತಾ?
ದೂತ್ರಾಯಿನೆಲ್ಲ ಒಡೆದಾಕಿದ್ಯಾ? ಅಲ್ಲೇ
ಎಲ್ಲ.
ಅಲ್ಲೇ ಮಣ್ಣು ಬಿದ್ದಿಲ್ವಾ? ಎರೆ ಮಣ್ಣು. ಚಳಿ ಆಗ್ತೈತಾ? ಶರ್ಟ್ ಹಾಕಣ?
ಇಲ್ಲ.
ಟ್ರೈನ್ ಯಾರು ಮಾಡೋದು ಹೇಳ್ಕೊಟ್ಟಿದ್ದು?
ನಾನೇ.
ನೀನೇ ಮಾಡೋದನ್ನ ಕಲ್ತ್ಕೊಂಡ? ಗುಡ್ ಬಾಯ್.
ಕೋ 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 ಅನ್ನುತ್ತಿರು.
ಕೋ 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 ಅನ್ನತ್ತಾ?
ಹೆಂಗೋಲ ಅನ್ನುತ್ತೆ?
ಟ್ರೈನ್ ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಅನ್ನೋದು.
ಅಮ್ಮ, ಇದು ಯಾಕೆ ನೀನು ಯಾವ ಮಾಡ್ಬಿಟ್ಟು ನಾನು ಇದನ್ನ ಹಾಕಿರೋಣ ಬಿಡಾಗುತ್ತೆ.
ನನಗೆ ಅಲ್ಲ ಕಣೋ, ನಾನೇನು ಮಾಡೋದು? ನಾನು ಮುಟ್ಟಿದ್ದೀನಾ? ಇದೇ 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 ಆಗಲ್ಲ ಅನ್ನೋದು. ಸುಮ್ಮನೆ ಹೇಳ್ತೀಯಲ್ಲೋ, ನೀನೇ ಮಾಡಿ ನೀನೇ ಹೇಳ್ತೀಯಲ್ಲೋ. ನಾನೇನು ಮಾಡಿದೆ? ನಾನು ಟಚ್ಚೇ ಮಾಡಿಲ್ಲ ಅದನ್ನು. ನಾನು ಮುಟ್ಟ ಇಲ್ವಲ್ಲ, ನೀಟಾಗಿ ಮಾಡಿಲ್ವಲ್ಲ ನೀನು ಅದಕ್ಕೆ. ಪಾ ದೇವ್ರೆ, ಎಷ್ಟು ಸಿಟ್ಟು ಮಾಡ್ಕೋತೀಯೋ.
ನೋಡಿ, ಅವನೇ ಟಚ್ ಮಾಡಿ ಅವನೇ ಹೇಳ್ತಾ ಇದ್ದಾನೆ. ಇಷ್ಟು ಕೋಪ ಮಾಡ್ಕೊತಾನೆ. ಮಕ್ಕಳನ್ನ ಮಾತ್ರ ನಿಭಾಯಿಸೋದು ತುಂಬಾ ಕಷ್ಟ. ಮನೇಲಿದ್ದು ಏನು ಮಾಡ್ತೀಯಾ, ಮಗು ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಳಕ್ಕಾಗಲ್ವಾ ಅನ್ನೋರಿಗೆ ನೋಡಿ ಇದನ್ನು ವೀಡಿಯೋನ ಎಷ್ಟು ತರಲೆ ಮಾಡ್ತಾರೆ ಮಕ್ಕಳು ಅಂತ. ಅವರು ನೋಡ್ಕೊಳ್ಳೋದು, ಅವ್ರಿಗೆ ಊಟ ಮಾಡಿಸೋದು, ಅವ್ರನ್ನ ಸಂಭಾಳಿಸೋದು ನಿಜವಾಗ್ಲೂ ಕಷ್ಟ ಇದೆ. ನೋಡಿ ಎಷ್ಟೆಲ್ಲ ಹೆಂಗೆ ಎಸ್ತಿದ್ದಾನೆ ಅಂತ. ಸಿಟ್ಟು ಬಂದರೆ ತೆಗೆದು ತೆಗೆದು ಎಸಿತಾ ಇರ್ತಾನೆ.
ಏನು ಮಾಡ್ತಿರೋದು?
ಹಾಂ, ಇದೇನೋ? ಹಾಂ,
ಆಟ ಬರ್ತಿದೆ.
ದೂತ್ರ ಆಶೀರ್ವಾದ ಮಾಡ್ತೈತಾ? ನೀನು ಸ್ಟಾರ್ಟು ಮಲ್ಕೊಳ್ಳೋವರೆಗೂ ಹಿಂಗೆ ಅಲ್ವಾ?
ಹ್ಞೂ, ಆಮೇಲೆ ಎಲ್ಲಿ ತೋರ್ಸು? ಲೇ, ಹಿಂಗ ಉತ್ಕೊಂಡಿರೋದು.
ನಿಂದೇನು ಗೊತ್ಕೊಂಡಿದ್ಯಾ? ನೀನು ಹೊತ್ಕೊಂಡಿರೋದ್ರಂಗೆ ಬರ್ತೈತೆ.
ನಂಗೆ ಬನ್ನಿ ನಕೊಂಡಿದ್ದಲ್ಲ.
ಹಾಂ,
ಅದಕ್ಕೆ.
ಅದಕ್ಕ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮಾಡೋಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಇವಾಗಿನ ಊಟ ಆಯಿತು, ಅಂದರೆ ಊಟ ಮಾಡಿದ್ದೆ ಫ್ರೆಂಡ್ಸ್. ಇವತ್ತು ಅಂದರೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ನಾನು ತಿನ್ನಲ್ಲ, ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಅವ್ರಿಗೆ ಲಂಚಿಗೆ ಅಂತ ಹೇಳ್ಬಿಟ್ಟು ಅಡುಗೆ ಮಾಡಿರ್ತೀನಲ್ಲ, ಅದಕ್ಕೆ ಅನ್ನ ಸಾಂಬಾರನ್ನೇ ತಿನ್ಕೊಂಡೆ. ಪುನರು ಈಗೆದ್ದು ಆಟ ಆಡ್ತವನೆ. ಬೂಸ್ಟ್ ಕುಡ್ದೇನಾ? ಬೂಸ್ಟ್ ಕುಡ್ದೇನಾ? ಬೂಸ್ಟ್ ಕುಡ್ದಾ? ಬೂಸ್ಟ್ ಕುಡ್ದ ಫ್ರೆಂಡ್ಸ್. ಬೂಸ್ಟ್ ಕುಡ್ದು ಇನ್ನು 12 ಗಂಟೆವರೆಗೂ ಹಿಂಗೆ ಆಟ ಆಡ್ತಾ ಇರ್ತಾನೆ. 12 ಗಂಟೆ 12:45 ಅಷ್ಟರೊಳಗೆ ಸ್ನಾನ ಮಾಡಿಸಿ ಮಲಗಿಸಿದ್ರೆ ಮತ್ತೆ ಇನ್ನು 5 ಗಂಟೆಗೆ ಎದ್ದೇಳ್ತಾನೆ. ನೆನ್ನೆ ಸ್ವಲ್ಪ ಬೇಗ ಎದ್ಬಿಟ್ಟು ನನ್ನ ತಲೆ ತಿಂದ. ಹಿಂಗೆ ಹಗ್ಲು ರಾತ್ರಿ ಕುಣಿತಿರ್ತಾನೆ. ಯಾರು ಫ್ರೆಂಡ್ಸ್ ಇಲ್ಲ ಅಂದ್ರೂ ಈಗ ದೇವ್ರ ಕುಣಿಯೋಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾನೆ. ಒಂದು ಗುಡ್ ನ್ಯೂಸ್ ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ನಾನು ಜಾಸ್ತಿ ಬ್ಲ್ಯಾಕ್ ಆಗಿತ್ತು, ಅದು ಹೋಗ್ಬಿಟ್ಟೈತೆ ನನ್ನ ಅಲ್ವಾ ಕಂದ? ಇಲ್ಲಿ ಜಾಸ್ತಿ ಬ್ಲ್ಯಾಕ್ ಕಾಣಿಸ್ತಾ ಇತ್ತು ನನ್ನ ಮುಖ, ಈಗ ನೋಡಿ ಹೋಗಿದೆ. ಚೆನ್ನಾಗಿ ಕಾಣಿಸ್ತಿದ್ದೀನಾ? ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂದರೆ ದೂತ್ರಾಯ ಅಂತೆ. ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಾ? ದೂತ್ರಾಯ ದೂತ್ರಾಯ, ಯಾವಾಗಲೂ ಎದ್ರು ಬಿದ್ರು ದೂತ್ರಾಯ ಅಂತಿರ್ತಾನೆ ನನ್ನ ಮಗ. 2 ಗಂಟೆ ಹಿಡ್ಕೊಂಡು ಆಟ ಆಡ್ತವನು.
ಯಾವ ಕಾಲಿಗೆ?
ಹಳೆ ಕಾರ್ ಇತ್ತಲ್ಲ ನಮ್ಮದು, ವೈಟ್ ಕಲರ್ ಕಾರು, ಅದ್ರಲ್ಲಿದ್ದವಲ್ವಾ ಗಂಟೆ? ಅವ್ವ ಹಳೆ ಕಾರ್ ಏನು ಮಾಡಿರವ?
ಮಾಡು.
ಯಾರಿಗೆ?
ಬೆಂಗಳೂರು.
ಬೆಂಗಳೂರರಿಗೆ ಮಾರ್ದಾ? ಹಾಂ, ಫೋಟೋ ತೆಗ್ದಿದ್ದೀನಿ.
ನೋಡ್ಬೋದಾ?
ಎಲ್ಲಿ ಹಿಂಗೆ ನಿಂತ್ಕೊಂಡು ತೆಗಿತೀನಿ. ಆಯ್ ಸೂಪರ್. ಅಲ್ಲಿ ನನ್ನೆಲ್ಲ ಇನ್ನು ನೀರು ಹಾಕಿದ್ದೆ, ಅಲ್ಲಿ ಇನ್ನೂ ಒಣಗಿಲ್ಲ. ಬಾಯಿ ಕಡೆ ತೆಗೆದಾ? ಹಾಂ, ಸೂಪರ್ ಸೂಪರಾಗಿ ಬಂದೆ. ಏ ನನ್ನ ಮಗ ನೋಡ್ರಪ್ಪ, ಎಲ್ಲ ಕ್ಲಾಪ್ಸ್ ಹೊಡೀರಪ್ಪ.
ಕೇಕು.
ತಿಂಡಿ ತಿನ್ನಲ್ವಾ?
ಇಲ್ಲ.
ಏಕೆ? ಹಾಂ,
ನಂಗನ್ನ ಇಷ್ಟ ಇಲ್ಲ.
ಅನ್ನ ಇಷ್ಟ ಇಲ್ಲ?
ಇದ್ದಿತ್ತ.
ಗೊತ್ತಲ್ಲ. ಎಂಟು.
ಹಾಂ, ನಿನ್ನ ಗಿಫ್ಟಾ?
ಗಿಫ್ಟು. ಹ್ಞೂ.
ಹೌದಾ, ಚೆನ್ನಾಗಿದೆ ಕೇಕು.
ಹ್ಞೂ.
ತಿಂದಲ್ಲ ರಾತ್ರಿ, ಚೆನ್ನಾಗಿತ್ತಾ?
ಹ್ಞೂ. ಹ್ಞೂ.
ಅಯ್ಯೋ
ಹೇಗೋ.
ಕೇಕು ಇಟ್ಕೋ, ಇದನ್ನು ತಡಿ, ಪ್ಲೇಟಿಗೆ ಹಾಕ್ಕೊಡ್ತೀನಿ. ಏ ಕಳ್ಳ,
ನನಗೆ ಕೇಕ್ ಬೇಕೇ ಬೇಕು ಅಂತ ಹೇಳಿ ಇಸ್ಕೊಂಡು ತಿಂದ. ಕೊನೆಗೆ ಇನ್ನೊಂದು ಅವನೇನು ಕೇಳಿದ್ರು ಇಲ್ಲ ಅನ್ನೋಕ್ಕೆ ಮನಸ್ಸಾಗಲ್ಲ, ಏಕೆಂದರೆ ನಾವಂತೂ ಆ ವಯಸ್ಸಲ್ಲಿ ತಿನ್ನಲಿಲ್ಲ, ಈಗಲಾರು ತಿನ್ನಲಿ ಇವನು ಅಂತ.
ಬಿಸಿ ಬಿಸಿ ಈರುಳ್ಳಿ ಸಮೋಸ, ಬಿಸಿ ಬಿಸಿ ಈರುಳ್ಳಿ ಸಮೋಸ.
ಈರುಳ್ಳಿ ಸಮೋಸ ಏನೋ ತೊಗೊಂಡ್ವಿ, ಆದರೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಎಲ್ಲ ವೇಸ್ಟ್ ಮಾಡ್ತಾನೆ, ನಿಜ ಬೇಜಾರಾಗುತ್ತೆ. ಒಂದೊಂದು ಸಲ ಬೈದು ಬಿಡೋಣ ಅಂತ ಅನಿಸುತ್ತೆ, ಒಂದೆರಡು ಕೊಡೋಣ ಅಂತ ಅನಿಸುತ್ತೆ, ಅಷ್ಟು ಬೇಜಾರು ಮಾಡ್ತಾನೆ. ಎಲ್ಲ ನೋಡಿ ತೊಗೊಬಂದು ಹೆಸ್ರುಬೇಳೆ ಎಷ್ಟು ವೇಸ್ಟ್ ಮಾಡಿದ್ದಾನೆ ಅಂತ. ನನಗೆ ಬೇಕೇ ಬೇಕು ಅಂತೇಳಿ ಹಠ ಮಾಡಿ ಇಸ್ಕೊಂಡು ವೇಸ್ಟ್ ಮಾಡಿದ್ದಾನೆ. ಮತ್ತು ಸಮೋಸನೂ ಬೇಕು ನನಗೆ ಅಂತ ಹೇಳಿ ಫುಲ್ ಹಠ ಮಾಡ್ದ, ಕೊಡಿಸಿದೆ, ಅದನ್ನು ಕೂಡ ತಿನ್ನಲಿಲ್ಲ. ಅದು ಕೂಡ ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ಈಗ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೀನಿ. ಅವನನ್ನು ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟೆ. ಅವನನ್ನು ಸ್ನಾನ ಮಾಡಿಸಿ ಮಲಗಿಸಿದ್ರೆ ಒಂದು ದೊಡ್ಡ ಕೆಲಸ ತಪ್ಪಿತು. ಈಗ ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟು ಮತ್ತೆ ಬೇರೆ ಕೆಲಸ ಮಾಡ್ಕೊಳ್ಳೋಣ, ಅಷ್ಟರೊಳಗೆ ನೆನೆಯೋ ಅಷ್ಟರೊಳಗೆ ಬೇರೆ ಕೆಲಸ ಮಾಡ್ಬೋದು ಅಂತ ಹೇಳಿ ನೆನೆದ್ರೆ ಈಸಿ ಅಲ್ವಾ.
ಎಲ್ಲ ನೆನೆಸಿಟ್ಟಿದ್ದೀನಿ ಫ್ರೆಂಡ್ಸ್, ಬಟ್ಟೆ ಒಗಿಬೇಕು. ಪುನರ್ಗೆ ಸ್ನಾನ ಮಾಡಿಸಿರೋದೆಲ್ಲ ಅಲ್ಲೇ ಹಾಕಿದ್ದೀನಿ. ಅಂದರೆ ಯಾಕೋ ಇವತ್ತು ಮೈಂಡೇ ಸರಿ ಇಲ್ಲ ನನಗೆ, ಒಂಥರ ಏನೋ ಒಂಥರ ಬೇಜಾರು, ಹೇಳೋಕ್ಕಾಗ್ತಾಯಿಲ್ಲ. ಏನು ಕಾರಣ ಅಂದರೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಸೊ ಹಂಗಾಗಿ ಸುಮ್ಮನೆ ಕೂತಿದ್ದೆ ನೋಡಿ. ಇಲ್ಲಿ ಬೆಳಗ್ಗೆ ಎಲ್ಲ ಇಲ್ಲೆಲ್ಲ ಕಾಂಪೌಂಡೆಲ್ಲ ನೀರು ಹಾಕ್ಬಿಟ್ಟು ನೀಟಾಗಿ ತೊಳೆದಿದ್ದೆ. ಯಾವ ಅವತಾರ ಮಾಡಿದ್ದಾನೆ ನೋಡಿ. ಇನ್ನು ಮತ್ತೆ ಇವಾಗ ಎತ್ತಿಟ್ರು ಕೂಡ ಮತ್ತೆ ಅವನು ಎದ್ಮೇಲೆ ಸೇಮ್ ಅದೇ ಥರ ಮಾಡ್ತಾನೆ. ಅದಕ್ಕೆ ಬೆಳಗ್ಗೆ ಒಂದು ಸಲ ಕಾಂಪೌಂಡನ್ನು ತೊಳಿತೀನಿ, ಅಯ್ಯೋ ಬಿದ್ದೋಗ್ಬಿಡ್ತಿದ್ದೆ. ಕಾಂಪೌಂಡನ್ನು ತೊಳಿತೀನಿ, ಮತ್ತೆ ಇನ್ನು ತೊಳೆಯೋಕೆ ಹೋಗಲ್ಲ. ಇನ್ನೇನಿದ್ರು ನಾಳೆ ಬೆಳಗ್ಗೆನೇ ತೊಳಿತೀನಿ. ಕಾವೇರಿ ನೀರು ಬರ್ತಾ ಇದೆ, ಇವಾಗ ತೊಳೆದು ಇಟ್ಕೋಬೇಕಿತ್ತು. ಏನೋ ಗೊತ್ತಿಲ್ಲ, ಒಂಥರ ಮೂಡು ಬೇಜಾರು, ಏನು ಮಾಡೋಕ್ಕೂ ಮನ್ಸಾಗ್ತಾಯಿಲ್ಲ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಸುಮ್ಮನೆ ಮೊಬೈಲ್ ನೋಡ್ತಾ ಕೂತಿದ್ದೆ, ವ್ಲಾಗನ್ನು ಬೇರೆ ಯೂಟ್ಯೂಬರ್ ವ್ಲಾಗನ್ನು ನೋಡ್ತಾ ಕೂತಿದ್ದೆ. ಬಟ್ಟೆ ನೆನೆಸಿಟ್ಟಿದ್ದೀನಿ, ಬಟ್ಟೆ ತೊಳಿಬೇಕು, ನಾನು ಫ್ರೆಶ್ ಅಪ್ ಆಗಬೇಕು. ಬೆಳಗ್ಗೆ ಮುಖ ತೊಳ್ಕೊಂಡಿದ್ದು ನೋಡಿ ಹೆಂಗಾಗಿದೆ, ಒಳ್ಳೆ ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ. ಏನೋ ಗೊತ್ತಿಲ್ಲ, ಫುಲ್ ಮುಖ ಎಲ್ಲ ಉಜ್ಕೊಂಡು ಉಜ್ಕೊಂಡು ಹಣೆಗೆ ಇಟ್ಕೊಂಡಿರೋದೆಲ್ಲ ಹೋಯ್ತೆ, ಕುಂಕುಮ ಮಾತ್ರ ಐತೆ. ಏನೋ ಒಂಥರ ಬೇಜಾರು, ಹೇಳೋಕ್ಕಾಗ್ತಾಯಿಲ್ಲ. ಏನು ಕಾರಣ ಅಂದರೆ ಈಗ ರೀಸನ್ ಗೊತ್ತಿಲ್ಲ, ಸುಮ್ಮನೆ ಬೇಜಾರು ಅಷ್ಟೇ. ಇನ್ನೇನು ಪುನರು ಮಲಗಿದ್ದಾನೆ. ಇವತ್ತು ತರಲೆ ಮಾಡಿಟ್ಟ, ಅದು ಬೇರೆ ಅರ್ಧ ಟೆನ್ಷನ್ ಆಗ್ಬಿಡ್ತು ನನಗೆ ಸಿಕ್ಕಾಪಟ್ಟೆ. ಅದು ಇದು ತಗೋತಾನ, ದುಡ್ಡು ಕೊಟ್ಟು ತೊಗೊಬಂದಿರ್ತೀವಿ ತಿನ್ನೋ ವಸ್ತುನ ನೀರಿಗೆ ಹಾಕೋದು, ಇಲ್ಲ ಡಸ್ಟ್ಬಿನ್ನಿಗೆ ಹಾಕೋದು, ನೀರು ಹಾಕಿ ಕಲಸೋದು, ಈ ಥರ ಎಲ್ಲ ಮಾಡ್ತಿರ್ತಾನೆ. ಅದಕ್ಕೆ ಬೈದು ಗದ್ರದೆ ಜೋರಾಗಿ, ಹಂಗಾಗಿ ಮಲಗಿದ್ದಾನೆ. ಮತ್ತು ಅವಾಗಿದ್ದು ಹೆಸರುಬೇಳೆ ತೊಗೊಬಂದು ಇನ್ನೇನು ಸ್ನಾನಕ್ಕೆ ನೀರಿಟ್ಟಿದ್ದೆ. ಸರಿ ಬಟ್ಟೆ ನೆನೆ ಹಾಕಕ್ಕೆ ಸರ್ಫ್ ತೊಗೊಬರೋಣ ಅಂತ ಹೇಳಿ ಹೋದೆ. ಅವನು ಬರ್ತೀನಿ ಅಂತ ಹೇಳಿ ಜೊತೇಲಿ ಬಂದ. ಹೆಸರುಬೇಳೆ ಬೇಕು ಕಮ್ಮ ನನಗೆ ಅಂತ ಅಂದ, ಕೊಡಿಸಿದೆ. ಅದನ್ನು ತೊಗೊಬಂದಿನ್ನೂ 2 ನಿಮಿಷ ಆಗಿಲ್ಲ, ಲೋಟಕ್ಕೆ ನೀರು ಹಾಕ್ಕೊಂಡು ಕದ್ರತಾ ಇದ್ದಾನೆ, ಇದು ಓಪನ್ ಮಾಡಿಕೊಡು ಅಂತ ಕೇಳಿ. 5 ರೂಪಾಯಿ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಸರಿಯಾಗಿ ಬೈದ್ನಾ. ಆಮೇಲೆ ಅದಾದಮೇಲೆ ಇಲ್ಲಿ ಈರುಳ್ಳಿ ಸಮೋಸ ಮಾರಕ್ಕೆ ಬರ್ತಾಯಿದ್ರು. ಜೋರಾಗಿ ಸೌಂಡ್ ಕೇಳಿಸ್ತಲ್ಲ ನನಗೆ. ಅವನು ಮೋಟು ಪತ್ಲಲ್ಲಿ ಸಮೋಸ ಅಂತ ಬರುತ್ತೆ, ಅವನು ಮೋಟು ತಿಂತಾನಲ್ಲ, ಹಾಗಾಗಿ ನಂಗೆ ಸಮೋಸ ಬೇಕಮ್ಮ ಸಮೋಸ ಬೇಕಮ್ಮ ಅಂತ ಹಠ ಮಾಡಿದೆ. ಹಂಗಾಗಿ ಕೊಡಿಸಿದೆ, ಅದನ್ನೂ ತಿನ್ನಲಿಲ್ಲ. ಬರೀ ಈ ಥರ ವೇಸ್ಟ್ ಮಾಡ್ತಾನೆ, ಅದಕ್ಕೆ ಸರಿಯಾಗಿ ಬೈದೆ ಇವತ್ತು. ಮಗು ಅವ್ನಿಗೇನು ಗೊತ್ತಾಗುತ್ತೆ, ಆದರೂ ಕೆಲವೊಂದು ವಿಚಾರಗಳನ್ನ ನಾವು ಸಣ್ಣದ್ರಿಂದಲೇ ತಿದ್ದಿದ್ರೆ ಒಳ್ಳೆಯದು. ಇವಾಗಿಂದನೇ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ನಾವು ಅವರಿಗೆ ಗೊತ್ತಾಗ್ಬಿಟ್ರೆ, ನಾವೇನು ಮಾಡಿದ್ರು ಸರಿ ಅಮ್ಮ ಬೈಯಲ್ಲ ಅಂತ ಅಂದ್ಕೊಂಡ್ರೆ ಮತ್ತು ಅದನ್ನೇ ಕಂಟಿನ್ಯೂ ಮಾಡಿಬಿಡ್ತಾರೆ ಮಕ್ಕಳು. ಸೊ ಅವಾಗವಾಗ ಒಂದೊಂದು ಪೆಟ್ಟು ಕೊಡ್ತಾ ಇರಬೇಕು, ಬುದ್ಧಿ ಹೇಳ್ತಾ ಇರಬೇಕು, ಬೈತಾ ಇರಬೇಕು, ಅದೆಲ್ಲ ಕಾಮನು. ಸೊ ಹಂಗಾಗಿ ಅವನು ಅದು ಬೇರೆ ಅರ್ಧ ಬೇಜಾರಾಯಿತು, ಮಲಗಿಸ್ದೆ ಬೈದು.
ಬಂದ್ಬಿಟ್ಟವ್ರಂತೆ.
ಬನ್ನಿ, ಅದಕ್ಕೆ ಬರ್ತಾರೆ, ಅಡ್ಜಸ್ಟ್ ಮಾಡಿ ಹೋಗಿದ್ದಾರೆ. ಬನ್ನಿ ನೋಡಿ.
ಸ್ನಾನಕ್ಕೊಂದು ಟಾಯ್ಲೆಟ್ ಒಂದಾ?
ಇಲ್ಲ ಇಲ್ಲ, ಅದು ಸುಮ್ಮನೆ ಖಾಲಿ ಇದೆ ಅಷ್ಟೇ, ಚಿಕ್ಕದು
ರೂಮ್ ತರ ಇದೆ.
ಬನ್ನಿ ನೋಡಿ.
ಇಲ್ಲಿ ಔಟ್ ಹೌಸ್ ಅಲ್ಲ, ಇದನ್ನು ಬಾಡಿಗೆ ಕೊಟ್ಟ.
ಇದು ಮನೆ. ಯಾ.
ಅದೇ ಔಟ್ ಹೌಸ್.
ಹಾಂ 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 ಮೊದಲು ಕಟ್ಕೊಂಡಿದ್ದು ಸೈಡ್ ತಗೊಂಡೋಗಿ ಬಂದಾಗ ಅದು ಇದು.
ಯಾರೋ ಓನರು ಅಲ್ಲಿ ರಿಲೇಟಿವ್ಸ್ ಅಂತೆ, ಮನೆ ನೋಡ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದರು. ನಾನು ಇದ್ಯಾರಪ್ಪ ದಂಡು ದಾಳಿ ನುಗ್ಬಿಟ್ರು ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ಅವರು ಓನರ್ ರಿಲೇಟಿವ್ಸ್ ಅಂತ ಹೇಳ್ಬಿಟ್ಟು. ಇದ್ಯಾವುದು ಇದ್ಯಾವುದು, ಯಾವಾಗ ಬಂದ್ರಿ, ಏನು ಕತೆ ಅಂತೆಲ್ಲ ವಿಚಾರಿಸ್ತಾಯಿದ್ರು. ಬಟ್ಟೆ ತೊಳೆಯೋ ಕಲ್ಲೆಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಒಗಿಬೋದು ಆರಾಮಾಗಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನಾನು ಬಟ್ಟೆ ಎಲ್ಲ ತೊಳೆದು ಟೆರೆಸ್ ಮೇಲೆ ಹೋಗಿ ಒಣ್ಗಾಕಿ ಬಂದು ತಲೆ ಬಾಚ್ಕೊಂಡು ನೆಲ ಎಲ್ಲ ಒರೆಸಿ ಆಮೇಲೆ ಕೈಕಾಲು ಮುಖ ತೊಳ್ಕೊಳ್ಳೋಣ ಅಂತ ಹೇಳಿ ತೊಳ್ಕೊತಾ ಇದ್ದೀನಿ. ಇವಾಗ ಸಂಜೆ pooje 6 ಗಂಟೆ ಆಗೋಯ್ತು. ಒಂದು ಊದ್ಕಡ್ಡಿ ಹಚ್ಚಿದ್ರೆ ಮುಗೀತು.
ಮತ್ತು ಈಗ ಒಂದು ದಾಸವಾಳದ ಹೂ ಕಾಣಿಸ್ತಾ ಇದೆಯಲ್ವ, ಆ ದಾಸವಾಳದ ಹೂ ಬೇರೆ ಬಿಟ್ಟಿತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಅಷ್ಟು ಚೆನ್ನಾಗಿ ಬಿಟ್ಟಿದೆ. ಈಗ ಮುಖ ಎಲ್ಲ ತೊಳ್ಕೊಂಡಾಯ್ತು, ಎಷ್ಟು ಬೆಳ್ಳಗೆ ಕಾಣಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಯಾವುದೇ ದೇವರಣೆ ಯಾವುದು ಫಿಲ್ಟರ್ ಹಾಕಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಸ್ವಲ್ಪ ಬೆಳ್ಳಗಾಗ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ನಾನು ಬೆಳ್ಳಗೆ ಇದ್ದೀನಿ, ತೀರಾ ಏನು ಕಪ್ಪಿಲ್ಲ, ಬಟ್ ಆದರೂ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಬೆಳ್ಳಗಿದ್ದೀನಿ. ಅಲ್ಲಿ ನೀರೆಲ್ಲ ಬಟ್ಟೆ ತೊಳೆದಿದ್ದೆಲ್ಲ ಸಿಡಿಯಿತು ಅಂತ ಹೇಳಿ ಮತ್ತೆ ಫ್ರೆಶ್ ನೀರಲ್ಲಿ ಹೂವನ್ನು ತೊಳ್ಕೊಂಡು ಮುಡಿಸ್ತಾ ಇದ್ದೀನಿ. ಅಯ್ಯೋ, ದುಡ್ಡು ಕೊಟ್ಟು ತೊಗೊಂಡ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಹಾಕಿರ್ತಾರೋ, ಯಾರ್ಯಾರ ಕಾಲಲ್ಲಿ ತುಳಿದಿರ್ತಾರೋ ಗೊತ್ತಿಲ್ಲ, ಆದರೂ ನಾವು ಅದನ್ನು ಮುಡಿಸ್ತೀವಿ. ಸೊ ಇಲ್ಲಿ ಮನೇಲೇ ಬೆಳೆದಿದ್ದು, ಹಂಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮುಡ್ಸೋಣ ಅಂತೇಳಿ ಮುಡಿಸ್ದೆ. ಈಗ ಊದ್ಗಡ್ಡೆ ಹಚ್ಚೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ಊದ್ಗಡ್ಡೆ ಹಚ್ಬಿಟ್ಟು ಟೀ ಮಾಡ್ಕೊಂಡು ಕುಡಿಬೇಕು. ಕಾರ್ ನಿಲ್ಲಿಸಿದ್ರು ಯಾರೋ ಆಚೆ, ನನ್ನ ಮಗ ಅಂತೂ ಕಾರ್ ನಿಲ್ಸಿದ್ದಾರೆ ಬಾ ಬಾ ಅಂತ ಹೇಳಿ ತಲೆ ತಿಂತಾ ಇದ್ದ.
ಗಾಡಿ ನಿಲ್ಲತ್ತೆ ಫ್ರೆಂಡ್ಸ್, ಆದರೆ ಇಲ್ಲಿ ಯಾರೋ ನಿಲ್ಲಿಸ್ಬಿಟ್ಟಿದ್ದಾರೆ ಇವತ್ತು. ಗಾಡಿ ನಿಲ್ಸಿದ್ದಾರೆ, ಗಾಡಿ ನಿಲ್ಸಿದ್ದಾರೆ, ಪಪ್ಪ ಎಲ್ಲಿ ನಿಲ್ಸೋದು ಅಂತ ಕರ್ಕೊಂಡು ಹೋಗಿದ್ದಾರೆ ನನ್ನ ಮಗ. ನೋಡಿ ಇಲ್ಲಿ ಬಿಡು, ನೋಡ್ದೆ ಬಾ, ತೆಗಿತಾರೆ ಬಾ, ಪಪ್ಪ ಬರೋ ಅಷ್ಟ್ರಲ್ಲಿ ತೆಗಿತಾರೆ ಬಾ. ಪಪ್ಪ ಇನ್ನು ರಾತ್ರಿ ಬರೋದು, ನಾನು ಟೀ ಮಾಡಕ್ ಇಟ್ಟಿದ್ದೀನಿ. ಅವ್ವ, ನಾನು ಟೀ ಮಾಡಕ್ ಇಟ್ಟಿದ್ದೀನಿ, ಬಾರವ್ವ ನಾವು ಹೋಗೋಣ. ಸೆಲ್ಫಿ ಏನಕ್ಕೆ ಇವಾಗ ಸೆಲ್ಫಿ ತಗೊಳ್ಳೋದು? ಹಾಂ, ಅದ್ರಲ್ಲಿ ಸೆಲ್ಫಿ ತೆಗಿತೀಯಾ? ಪಾ ನಿಜವಾಗ್ಲೂ ಯಪ್ಪ, ನನ್ನ ಮಗ ಸೆಲ್ಫಿ ತೆಗಿತಾರಂತೆ. ಹಾಂ ತೆಗಿ, ಚೆನ್ನಾಗಿ ಕಾಣಿಸ್ತಿದ್ದೀನಾ? ಹೌದು, ವಾವ್, ಎಷ್ಟು ಚೆನ್ನಾಗಿದೆ. ಒಂದು ಫೋನಲ್ಲಿ ತೆಗ್ದಿದ್ದಾರೆ ಸೆಲ್ಫಿ. ನನ್ನ ಟೀ ಏನಾಯ್ತು ನೋಡೋಣ ಬಾರೋ, ಚೆನ್ನಾಗಿ ಕುದೀತಾ ಇದೆ. ರೆಡಿ ಫ್ರೆಂಡ್ಸ್, ಹೆಂಗಿದೆ ಅಂದರೆ ಮಾತ್ರ ನಿಜ ಒಂದ್ಸಲ ಈ ಥರ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ಫ್ರೆಶ್ ಆಗಿ ಒಳ್ಳೆ ಸ್ಟ್ರಾಂಗಾಗಿ ಸೂಪರಾಗಿರುತ್ತೆ. ಕಳೆದೇ ಹೋಗ್ತೀವಿ ಈ ಟೀ ಕುಡಿದ್ರೆ ಮಾತ್ರ, ಅಷ್ಟು ಚೆನ್ನಾಗಿದೆ, ಸೀರಿಯಸ್ಲಿ ಚೆನ್ನಾಗಿದೆ. ರೆಡ್ ಲೇಬಲ್ ಅದರಲ್ಲಿ ಈ ಥರ ಮಸಾಲೆ ಇದು ತೊಗೊಂಡ್ರೆ ನಿಜ ತುಂಬ ಚೆನ್ನಾಗಿರುತ್ತೆ, ಸೂಪರ್. ಏನು ಮಾಡ್ತಿದ್ಯಾ? ಹಾಂ,
ಅಮ್ಮ
ಏನೇನು ಮಾಡ್ತೀವಿ ಮಾಡು. ನೋಡಿ ಫ್ರೆಂಡ್ಸ್, ಅದು ಇದು ಬಂದಿದ್ದು ಬಾಕ್ಸು ಚೆನ್ನಾಗಿದ್ದಾವೆ ಬಾಕ್ಸು, ಬಟ್ ಆದರೆ 6 ಬಂದಿದೆ ಅಷ್ಟೆ.
ಈಗ ಟೈಮ್ ಆಗೋಯ್ತು. ಸೊಪ್ಪು ಸೋಸ್ಕೊಂಡು ಸೊಪ್ಪಿನ ಸಾರು ಮಾಡಬೇಕು ಅಂದರೆ ಮೊಸೊಪ್ಪು ಮಾಡ್ತೀನಿ. ಪಾಲಕ್ ಸೊಪ್ಪಿದು ನೋಡಿ, ಒಂದು ಕಟ್ಟಲ್ಲಿ ಇಷ್ಟೇ ಸಿಗಿದೆ, ಇಷ್ಟೊಂದು ವೇಸ್ಟೇಜ್ ಬಂದಿದೆ, ಎಲ್ಲ ಕೊಳ್ತೋಗ್ಬಿಟ್ಟಿತ್ತು.
ಅಯ್ಯಯ್ಯಪ್ಪ, ಟೊಮೊಟೊ ತರಕ್ಕೆ, ಟೊಮೊಟೊ ಖಾಲಿ ಆಗಿದೆಯಲ್ಲ ಬಂಗಾರ, ಅದಕ್ಕೆ ಟೊಮೊಟೊ ತರೋಣ ಅಂತ.
ಸೊ ನಿಯರ್ ಬೈ ಅಂಗಡೀಲಿ ಇರಲಿಲ್ಲ, ಹಾಗಾಗಿ ದೂರ ಹೋಗಬೇಕಿತ್ತು. ಅಂದರೆ ಫಸ್ಟ್ ಮೇಯ್ನ್ ರೋಡಿಗೆ ಹೋಗಬೇಕಿತ್ತು. ಸೊ ಹೋಗ್ಬಿಟ್ಟು ತರೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಎಲ್ಲ ಥರದ್ದು ತರಕಾರಿ ಸಿಗುತ್ತೆ, ತರಕಾರಿ ಶಾಪೇ ಇದು. ಸೊ ಅಲ್ಲೇ ಬಿಲ್ ಪೇ ಮಾಡಿಬಿಟ್ಟು, ಅಂದರೆ ಇದ್ರ ಸ್ಲಿಪ್ಪೆಲ್ಲ ಕೊಡ್ತಾರೆ. ಚೆನ್ನಾಗಿದೆ ಅಂಗಡಿ. ಬಟ್ ನನ್ನ ಮಗ ಸ್ಮೆಲ್ಲು ಅಂತೇಳಿ ಒಳಗಡೆನೇ ಬರೋಲ್ಲ, ಹಠ ಮಾಡ್ತಿದ್ದಾನೆ, ಇಲ್ಲ ಬರಲ್ಲ ಬರಲ್ಲ ಅಂತ. ಸೊ ತರಕಾರಿ ತೊಗೊಂಡು ಬಂದು, ಅಂದರೆ ಟೊಮೊಟೊ ತೊಗೊಬಂದು ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ಸ್ವಲ್ಪ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಒಂದೆರಡು ಟೊಮೊಟೊ ಮತ್ತು ತೊಗರಿಬೇಳೆ ಅವರೆಬೇಳೆ ಎರಡನ್ನೂ ಹಾಕ್ತಾಯಿದ್ದೀನಿ ಮಿಕ್ಸು. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರಿಗೆ ಹಾಕ್ಬಿಟ್ಟು ಎಷ್ಟು ಬೇಕು ಅಷ್ಟು ನೀರು ಹಾಕ್ಬಿಟ್ಟು ವಿಷಲ್ ಕೂಗ್ಸಿದ್ರೆ ಒಂದು 2ರಿಂದ 3 ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಬೆಂದಾದಮೇಲೆ ಒಂದು ಅರ್ಧ, ಒಂದು 50% ನಾನು ರುಬ್ತೀನಿ. ಒಂದು ಅರ್ಧ ಸೊಪ್ಪು ಮತ್ತು ಬೇಳೆ ಟೊಮೊಟೊನ ಎತ್ತಿಟ್ಕೊಂಡು ಆರಕ್ಕೆ ಇಟ್ಟಿದ್ದೀನಿ. ಒಂದು ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಸಾಂಬಾರು ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ಒಂದು 4 ಪೀಸ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದೇನು ಈರುಳ್ಳಿ ಸ್ವಲ್ಪ ಕಪ್ಪಾಗಿದೆ ಅಂತ ಅನ್ಕೋಬೇಡಿ, ಅದನ್ನು ತೊಳೆದಿದ್ದೀನಿ, ಆದರೂ ಕೂಡ ಹೋಗಿಲ್ಲ, ಅದೇನು ಆಗಲ್ಲ. ಹಾಗಾಗಿ ಒಂದು 4 ಪೀಸ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊತೀನಿ, ಅರ್ಧ ಈರುಳ್ಳಿನ ಖಾರ ರುಬ್ಬಕ್ಕೆ ಹಾಕ್ಕೊತೀನಿ. ಈಗ ಖಾರನ ರುಬ್ಕೋತಾ ಇದ್ದೀನಿ. ಆ ಕಾಳನ್ನು ಕೂಡ ಆರಕ್ಕಿಟ್ಟಿದ್ದೀನಿ, ಅದು ಆರಿದ್ರೆ ಸರಿ ಅಂತ, ಇಲ್ಲಾಂದರೆ ಸಿಡಿದು ಬಿಡುತ್ತೆ ಗೋಡೆಗೆಲ್ಲ. ಸೊ ಹಾಗಾಗಿ ನಾನು ಮಿಕ್ಸಿನ ಶೆಲ್ಫ್ ಮೇಲೆ ಇಟ್ಕೊಂಡಿದ್ದೀನಿ, ಎಲ್ಲ ಜಾಗ ಇದೆ ಅಂತ ಒಂದು ಫಿಲ್ಟ್ರ್ can ಇಟ್ಕೊಂಡಿದ್ದೀನಿ. ಸದ್ಯಕ್ಕೆ ಏನು ಬೇಕೋ ಅಷ್ಟನ್ನು ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಇನ್ನು ಯಾವುದನ್ನು ಎಕ್ಸ್ಟ್ರಾ ಏನು ಅಂತ ತೊಗೊಂಡಿಲ್ಲ, ತೊಗೋಬೇಕು ನಿಧಾನಕ್ಕೆ ಪೇಮೆಂಟ್ ಆಗಲಿ ನಮ್ಮ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ಇರೋದ್ರಲ್ಲಿ ಬಳಸ್ಕೊಳ್ಳೋಣ ಅಂತೇಳಿ. ಅಲ್ಲಿ ಗೋಡೆ ನೋಡಿ ಎಷ್ಟು ಕಪ್ಪಾಗಿ ಕಾಣಿಸ್ತಾ ಇದೆ ಕುಕ್ಕರ್ ಇಟ್ಟು ಇಡೋ ಜಾಗದಲ್ಲಿ, ಅಂದರೆ ಸಿಡಿಯುತ್ತೆ ಒಗ್ಗರಣೆ ಆಗಿರ್ಬೋದು, ಮುದ್ದೆ ಮಾಡಬೇಕಾದ್ರೆ ಎಲ್ಲ ಸಿಡಿತಾ ಇರುತ್ತೆ. ಸೊ ಏನು ಮಾಡೋಂಗಿಲ್ಲ. ಈಗ ಒಂದು ತಪ್ಪಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಆಪ್ಷನಲ್ ಅದು. ನನ್ನ ಹತ್ರ ಇರಲಿಲ್ಲ, ಯಾರು ತೊಗೊಬರೋದು ಮತ್ತೆ ಹೋಗಿ ಅಂತ ಹೇಳಿ ಮರ್ತು ಬಂದಿದ್ದೆ. ಸೊ ಹಾಗಾಗಿ ಮತ್ತೆ ಇದು ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ದುಡ್ಡು ಕೊಡಬೇಕು, ಇಲ್ಲಿ ಕರ್ಬೇವಿನ ಸೊಪ್ಪು ಮನೆಯಿಂದ ಸಿಗೋದಿಲ್ಲ. ಸೊ ಹಂಗಾಗಿ ಖಾರ ಹಾಕ್ಬಿಟ್ಟು ಅದನ್ನು ಕುದಿಯೋಕೆ ಇಟ್ಟಿದ್ದೆ. ಇದು ತಣ್ಣಗಾಗಿತ್ತು ಕಾಳು ಕೂಡ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಇದು ಮಾಡ್ಕೊತಿದ್ದೀನಿ. ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟನ್ನು ನೋಡಿ, ರಸ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ. ಸೊ ಭಾರತಕ್ಕೆ ತಂದಿದ್ರು ನಮ್ಮನೆಯವರು, ಹೆಂಗಾಗುತ್ತೆ ನೋಡೋಣ ಅಂತ, ದೋಸೆಗಿರಲಿಲ್ಲ ಅಂತೇಳಿ ನೋಡೋಣ ಒಂದು ಸಲ ಮಾಡೋಣ ಹೆಂಗೆ ಬರುತ್ತೆ ಅನ್ನ ಅಂತೇಳಿ ಮಾಡೋಕ್ಕಿಟ್ಟೆ. ಸೇಮ್ ಸೊಸೈಟಿ ಅಕ್ಕಿ ಅನ್ನ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ. ಈಗ ಒಂದು ತಪ್ಪಲಿ ಇಟ್ಕೊಂಡು ಒಂದು ಅರ್ಧ ಚೊಂಬು ನೀರು ಹಾಕ್ಕೊಂಡು ಹಸಿಟ್ಟು ಹಾಕ್ಕೊತಾ ಇದ್ದೀನಿ ಮುದ್ದೆಗೆ. ಈ ಥರ ಮುದ್ದೆ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಏನೇನೋ ಮಾಡ್ತಾರೆ, ಟ್ರೈ ಮಾಡ್ತಾರೆ, ಅದೆಲ್ಲ ಚೆನ್ನಾಗಿ ವರ್ಕ್ ಆಗಲ್ಲ. ಇದು ಹಳ್ಳಿ ಕಡೆನೂ ಮಾಡೋದು ನಾವು ಇದೇ ಥರ. ಒಂದು ಮುಕ್ಕಾಲು ಚೊಂಬು ನೀರು ಹಾಕ್ಬಿಟ್ಟು ನೋಡಿ, ಈ ಚೊಂಬಲ್ಲಿ ನೀರು ಹಾಕ್ಕೊಂಡಿದ್ದೀನಿ ನಾನು. ಇದರಲ್ಲೇ 3 ಮುದ್ದೆ ಆಗುತ್ತೆ ಮುಕ್ಕಾಲು ಚೊಂಬಲ್ಲಿ. ಇದು ಸಣ್ಣ ಚೊಂಬು, ಅದರಲ್ಲೇ 3 ಮುದ್ದೆ ಆಗುತ್ತೆ. ಸೊ ಅದನ್ನು ಕುದಿಯೋಕೆ ಇಟ್ಟಿದ್ದೀನಿ ಒಂದು ಕಡೆ, ಅದು ಉಕ್ಕು ಬಂದಾಗ ಹಸಿಟ್ಟು ಹಾಕೋಣ ಅಂತ. ಅಷ್ಟರೊಳಗೆ ಶೆಲ್ಪೆಲ್ಲ ಒರೆಸ್ಕೋತೀನಿ, ಕಾಳು ರಸ ಎಲ್ಲ ಬಿದ್ದಿರುತ್ತಲ್ವ, ಸೊ ಹಾಗಾಗಿ ಒರೆಸ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ನನಗೆ ಈಸಿ ಆಗುತ್ತೆ ಅಂತೇಳಿ ಅವಾಗವಾಗ ಈ ಥರ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಎಷ್ಟು ಕ್ಲೀನ್ ಮಾಡಿದ್ರೂ ಮತ್ತೆ ಪುನರ್ ಬಂದು ಅಳ್ತಾನೆ, ಅವನಿಗೆ ಸಿಗುತ್ತೆ ಶೆಲ್ಪು. ಸೊ ಹಾಗಾಗಿ ಆಟ ಸಾಮಾನೆಲ್ಲ ಇಲ್ಲೇ ಬಿಟ್ಟಿರ್ತೀನಿ. ನೋಡಿ ಇಲ್ಲಿ ಶೆಲ್ಪೆಲ್ಲ ಹಳೇ
ಶೆಲ್ಫ್ ಅನ್ಸುತ್ತೆ, ಇದೆಲ್ಲ ಫುಲ್ ಕರೆ ಆಗ್ಬಿಟ್ಟಿದೆ, ಅದು ಹೋಗಲ್ಲ. ಇದು ಕೂಡ ಅಷ್ಟೇ, ಸ್ಟವ್ ಚೀಲಕ್ಕೆ ಹಾಕಿ ಕಟ್ಟಿಟ್ಟಿದ್ವಲ್ಲ ಕೊರೋನಾ ಬಂದಾಗ, ಅದೆಲ್ಲ ಒಳ್ಳೆ ತುಕ್ಕಿಡ್ದ ಥರ ಆಗ್ಬಿಟ್ಟಿದೆ. ಈಗ ಅಷ್ಟರಲ್ಲಿ ಇದನ್ನು ಕೂಡ ಮುದ್ದೆ ಹೆಸ್ರು ಕೂಡ ಉಕ್ಕಿ ಬಂತು. ಅದಕ್ಕೆ ಎಷ್ಟು ಬೇಕಷ್ಟು ಹಸಿಟ್ಟು ಹಾಕ್ಕೊಂಡು ಮುದ್ದೆ ಕೋಲು ಹಾಕಿದ್ರೆ ಆಯಿತು. ಜಾಸ್ತಿ ತಿರುವಾಡಬಾರ್ದು, ಗಂಟಾಗುತ್ತೆ. ಸುಮ್ಮನೆ ಜಸ್ಟ್ ಒಂದು ಎರಡು ಸಲ ಹಿಂಗೆ ಅಂದ್ಬಿಟ್ಟು ಇಡಬೇಕಷ್ಟೇ. ಆಮೇಲೆ ಉಕ್ಕಿ ಬರುತ್ತಲ್ವ, ನೋಡಬೇಕು ಮುದ್ದೆ ಅಂದರೆ ಸರಿ ಹೋಗುತ್ತಾ, ಸ್ವಲ್ಪ ಹಸಿಟ್ಟು ಹಾಕ್ಬೇಕಾ ಅಂತೇಳಿ. ಸ್ವಲ್ಪ ಹಸಿಟ್ಟು ಹಾಕಬೇಕು ಅಂತ ಅನ್ನಿಸ್ತು, ಹಾಕಿದೆ ಸ್ವಲ್ಪ. ಇದನ್ನು ಒಂದು 5ರಿಂದ 7 ನಿಮಿಷ ಚೆನ್ನಾಗಿ ಕುದಿಸ್ಬೇಕು, ಚೆನ್ನಾಗಿ ಅದು ಬೇಯಬೇಕು. ಇಲ್ಲಾಂದರೆ ಮುದ್ದೆ ಎಷ್ಟು ಬೆಂದ್ರೂ ತಪ್ಪಿಲ್ಲ, ಬಟ್ ಆದರೆ ಹಸಿ ಹಸಿ ಆಗಬಾರ್ದು, ಒಳ್ಳೆಯ ಕಲ್ಸ್ಕೊಂಡಾಗಿರೋ ಆಗುತ್ತೆ. ಈ ಕಡೆ ಮುದ್ದೆ ಕುಟ್ಟೋಕ್ಕೂ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕೈ ಬಟ್ಲು ಇಟ್ಕೊಂಡು, ಅಂದರೆ ರೊಟ್ಟಿ ಮಣೆ ಇಟ್ಕೊಂಡು ಒಂದು ಇದನ್ನ ಆಲ್ಟ್ ಬಾಕ್ಸ್ ಇಟ್ಕೊಂಡಿದ್ದೀನಿ. ಬರೋದು ಲೇಟ್ ಆಗುತ್ತೆ ಪುನಿ ಅಂತ ಹೇಳಿ. ಈಗ ಚೆನ್ನಾಗಿ ಬೆಂದಿದೆ, ಈಗ ತಿರುಗ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಈ ಥರ ತಿರುಗ್ಬಿಟ್ಟು ಒಂದು ಸ್ವಲ್ಪನೂ ವೈಟ್ ವೈಟ್ ಇರಬಾರ್ದು, ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕು. ಆ ಥರ ಚೆನ್ನಾಗಿ ನಾದ್ಕೊಂಡು, ಅಂದರೆ ಕೂಡಿಸ್ಕೊಂಡು ಮುದ್ದೆ ಇದು ಮಾಡೋದು ಶೆಣಿಯೋದು ಅಂತಾರೆ ನಮ್ಮ ಕಡೆ. ಸೊ ಶೆಣ್ಕೊಂಡು ಈ ಥರ ಮುದ್ದೆ ಕಟ್ಟಿದ್ರೆ ಮುದ್ದೆ ರೆಡಿ. ನಿಜವಾಗ್ಲೂ ಎಷ್ಟು ಬೆಣ್ಣೆ ಥರ ಬರುತ್ತೆ ಮುದ್ದೆ ಅಂದರೆ ನಿಜವಾಗ್ಲೂ ತುಂಬ ಸೂಪರಾಗಿರುತ್ತೆ. ಉಪ್ಪು ಎಣ್ಣೆ ಇದು ಯಾವುದೂ ಹಾಕೋದಿಲ್ಲ ನಾನು. ಈ ವಿಡಿಯೋಗೆ ಏನಾದ್ರು ಬೇಕಾದರೆ ಮಾತ್ರ ಹಾಕೋದಷ್ಟೇ. ಇವಾಗ ಅಣ್ಣಂಗೆ ಊಟಕ್ಕೆ ಇಟ್ಕೊಟ್ಟು ಪುನರ್ ಊಟ ಮಾಡ್ಸೋಣ ಅಂತ ಹೇಳಿ ಊಟ ಮಾಡಿಸಿದೆ. ತುಪ್ಪನ ಊರಿಂದನೇ ತೊಗೊಂಬಂದಿದ್ದೆ. ಅಣ್ಣ ವೀಡಿಯೋ ಮಾಡ್ತಿರೋದು ಇದು. ಮಾಡಿಕೊಡು ಅಂದರೆ ಅವ್ನು ಮುದ್ದೆ ಕಟ್ಟೋದು ಮಾಡೋ ಅಂತ ಅಂದೆ, ಅವ್ನು ಮಾಡಲಿಲ್ಲ. ಒಂದು ನಿಂದೊಂದು ಈಗಿನ ಕೆಲಸದಿಂದ ಬಂದಿದ್ದೀನಿ ಅಂತ ಎಲ್ಲ ಇದು ಮಾಡ್ದೆ. ಸೊ ಟ್ರೈಪೋಡ್ ಬುಕ್ ಮಾಡೋಣ ಅಂತ ಅಂದ್ಕೊತೀನಿ, ಮತ್ತೆ ಬೇಡ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಸೊ ಹಿಂಗೆ ಆಗ್ತಿದೆ, ಯಾಕೆಂದರೆ ನಂದು ಆಲ್ರೆಡಿ ಒಂದು ಟ್ರೈಪೋಡ್ ಇದೆ, ಊರಲ್ಲಿದೆ, ಅದಕ್ಕೋಸ್ಕರ ಅಷ್ಟೇ. ಎರಡೆರಡು ತೊಗೊಬಂದರೆ ವೇಸ್ಟು, ಏನಾದರೂ ಸೆಲ್ಫಿ ಸ್ಟಿಕ್ ಏನಾದರೂ ಇದು ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನು ಮಾಡ್ತೀನೋ ಗೊತ್ತಿಲ್ಲ. ಫಸ್ಟ್ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನನ್ನ ಮಗ ಹೇಳ್ತಿದ್ದ, ಸೂಪರ್ ಅಮ್ಮ, ಸೂಪರಾಗಿದೆ, ನನ್ನ ಫೇವ್ರೇಟ್ ಫುಡ್ ಅಂತಿದ್ದ. ಅವನಿಗೆ ಫೇವ್ರೇಟ್ ಫುಡ್ ಅಂತಲೇ ಹೇಳ್ಬೋದು ಮುದ್ದೆ ಮಾತ್ರ. ಅವನಿಗೆ ತುಂಬ ಇಷ್ಟಪಟ್ಟು ತಿಂತಾನೆ. ಅದರಲ್ಲೂ ತೆಳ್ಳಗೆ ಮುದ್ದೆ ಇದ್ದು ಅವನಿಗೆ ಸ್ವಲ್ಪ ಖಾರ ಕಡಿಮೆ ಇದ್ದು ಸಾರು ಆಗಿದ್ರೆ ನಿಜ ತುಂಬ ಚೆನ್ನಾಗಿ ಊಟ ಮಾಡ್ತಾನೆ. ಸೊ ಫೈನಲಿ ಅವನದು ಊಟ ಆಗಿ ನಂದು ಊಟ ಮಾಡಿಕೊಂಡು ಆಚೆ ಅವನಿಗೆ ಏನಾದ್ರು ಹೇಳ್ಕೊಡೋಣ ಅಂತೇಳಿ ಆಚೆ ಕೂರಿಸ್ಕೊಂಡೆ.
ಗ್ಲೆಂಡ.
ಬೆನಕ ಬೆನಕ ಹೇಳು.
ಬೆನಕ ಬೆನಕ ಪಚ್ಚಕಲ್ಲು ಯಾಕರಂತ ಆಮೇಲೆ ಪಚ್ಚಕಲ್ಲು, ಆಮೇಲೆ ಪಾನಿ ಮೆಟ್ಲು, ಆಮೇಲೆ ಒಬ್ಬನಿಗೆ, ಆಮೇಲೆ 21 ನಮಸ್ಕಾರಗಳು.
ಹಾಂ. ಏ. ಹಾಂ. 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 21. ಹ್ಞೂ. ಹಾಂ, ಬೆಟ್ಟ ಹತ್ತಿತ್ತು ಹೇಳು, ಕರಡಿ ಬೆಟ್ಟ.
ಕರದ ಬೆಟ್ಟ ಹತ್ತಿಟ್ಟು ಅದನ್ನು ಇಟ್ಟಿಟ್ಟು ತಲೆ ಬೆಳೆಯ ಅದೇನು ತಿಂದಿತು.
ಹಾಂ. ಹಾಂ. ಹಾಂ.
ಮಂಕಂಡೆ ನೀರೇ ಹೊಡಿತು.
ಹಂಗ ದಿನ ಸಣ್ಣ ಮಕ್ಕಳಿದ್ರೆ ಈ ಥರ 1 ಅವರ್ ಅವ್ರಿಗೋಸ್ಕರ ಟೈಮ್ ಎತ್ತಿಡಿ. ಸಣ್ಣದ್ರಿಂದನೇ ನಾವು ಕಲಿಸಿ ಅಭ್ಯಾಸ ಮಾಡಿಸಿದ್ರೆ ಮುಂದೆ ಯೂಸ್ ಆಗುತ್ತೆ. ಸೊ ಅವನು ಎಷ್ಟು ಚೆನ್ನಾಗಿ ಹೇಳ್ತಾನೆ ಕ್ಯೂಟ್ ಕ್ಯೂಟಾಗಿ ಅಂತಂದರೆ, ತಪ್ಪು ತಪ್ಪೇ ಆಗಲಿ ನೀಟಾಗಿ ಹೇಳ್ತಾನೆ, ನನಗೆ ಅದೇ ಇಷ್ಟ. ಸೊ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ವೀಡಿಯೋಗೆ ನೋಡಿ ಸಪೋರ್ಟ್ ಮಾಡ್ತೀರಾ ತುಂಬಾ thank you ಅಂತ ಹೇಳ್ತಾ ಮುಂದೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.